Chincholi taluka Veerashaiva Lingayat ಸಮಾಜದ ವತಿಯಿಂದ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜಯಂತಿ ಕಾರ್ಯಕ್ರಮದ ಕುರಿತಾಗಿ ಚಿಂಚೋಳಿಯ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಪೂರ್ವಭಾವಿ ಸಭೆ ಉದ್ದೇಶಿಸಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದ ತಾಲೂಕಾ ಗೌರವಾಧ್ಯಕ್ಷರಾದ ರಮೇಶ್ ಪಡ್ಶೆಟ್ಟಿ ಮಾತನಾಡಿ, ಫೆಬ್ರವರಿ ಇಪ್ಪತ್ತೆಂಟರಂದು ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಎರಡನೇ ವರ್ಷದ ತಾಲೂಕಾ ಮಟ್ಟದ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಯಂತಿ ಕಾರ್ಯಕ್ರಮದಲ್ಲಿ ಚಿಂಚೋಳಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಾಜದ ಬಾಂಧವರು ಎಲ್ಲರೂ ಕೈ ಜೋಡಿಸಿ ಒಳ್ಳೆಯ ರೀತಿಯಲ್ಲಿ ರಾಣಿ ಚೆನ್ನಮ್ಮ ಜಯಂತಿಯನ್ನ ಆಚರಿಸಬೇಕು ಎಂದು ಮನವಿ ಮಾಡಿದರು.
ಸಂಜಯ್ ಕುಮಾರ್ ಪಾಟೀಲ್ ಎಲ್ಲರೂ ಹೇಳಿದ್ರು ಏನಂತ, ಅದು ನೀವು ಏನು ಭೀ ಇರಲಿ, ನಾವೆಲ್ಲರೂ ಹಿಂದಿರ್ತೇವೆ, ನೀವು ಮಾಡ್ರಿ ಒಳ್ಳೆ ರೀತಿಲಿ. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಇದೇ ಇಪ್ಪತ್ತೆಂಟನೇ ತಾರೀಕಿನ ಇಟ್ಕೊಂಡಿಲ್ಲ, ಒಳ್ಳೆ ರೀತಿಯಲ್ಲಿ ಜಯಂತಿ ಆಚರಣೆ ಮಾಡಿರಿ. ನಿಮ್ಮ ಹಿಂದೆ ನಾವು ಸದಾ ಇರ್ತೇವೆ, ಅದಕ್ಕೆ ನಾವೇನು ಹಿಂದಿರಲ್ಲ. ನೀವು ಒಳ್ಳೇದು ಮಾಡ್ತೀರಿ, ಆ್ಯಕ್ಟಿವ್ ಆಗಿ ದುಡಿತೀರಿ, ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀರಿ, ಸದಾ ಹಿಂಗೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ರಿ ಅಂತ ಕಿಸಿ ಎಲ್ಲರೂ ಹಿರಿಯರಲ್ಲಿ, ಹಿರಿಯರ ಕಡೆಯಿಂದಲಿ ನಮ್ಮ ಕಡೆಯಿಂದಲಿ ನಿಮ್ಗೆ ನಾವು ಕಳಕಳಿ ಮಾಡಿ ವಿನಂತಿ ಮಾಡ್ಕೋತೀವಿ. ಅದೇ ರೀತಿ ನಿಮಗೆ ಏನೋ ಪ್ರಾಬ್ಲಮ್ ಆಗಲ್ದಪ್ಲೆ ನಾವು ಯಾವಾಗ ಭೀ ಸದಾ ನಿಮ್ಮ ಹಿಂದೆ ಇರ್ತೀವಿ. ನೀವು ಯಾವಾಗ ಭೀ ಏನು ಭೀ ಸಮಾಜ ಸಲಕ್ಕೆ ನೀವು ಕೆಲಸ ಮಾಡತ್ತೀರಿ, ನಮಗೆ ತುಂಬ ಖುಷಿ ಅದ, ಹೆಮ್ಮೆ ವಿಷಯ ಅದ. ನಮ್ಮ ಸಮಾಜದಾಗ ವೀರಶೈವ ಸಮಾಜ ಲಿಂಗಾಯತ್ ಅಂದ್ರೆ ಒಂದು ಒಳ್ಳೆಯ ಸಮಾಜ ಅದ. ಆ ಸಮಾಜಕ್ಕೆ ನೀವು ಭಾಳ ಹಗಲಲ್ಲತ್ತಿಲ್ಲ ರಾತ್ರಿ ಭಾಳ ನೀವು ಟೈಮ್ ಕೊಡ್ಲತ್ತೀರಿ, ಅದಕ್ಕೆ ಅದಕ್ಕಾಗಿ ದುಡ್ಲತ್ತೀರಿ. ಸದಾ ನಾವು ನಿಮ್ಮ ಹಿಂದೆ ಇದ್ದೇವು, ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ಎಲ್ಲರನ್ನ ಕೈ ಮುಗಿದು.
ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಪಾಟೀಲ್ ಮಾತನಾಡಿ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಜಯಂತಿಯನ್ನು ಚಿಂಚೋಳಿ ತಾಲೂಕಿನಲ್ಲಿ ಎರಡನೇ ವರ್ಷದ ಜಯಂತಿ ಅಂಗವಾಗಿ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ವಿವಿಧ ಗ್ರಾಮದ ಗ್ರಾಮಸ್ಥರು ಈ ಒಂದು ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಮತ್ತು ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಮಠಾಧೀಶರು ಹಾಗೂ ವೀರಶೈವ ಲಿಂಗಾಯತ ಜಿಲ್ಲಾ ಅಧ್ಯಕ್ಷರು ಮತ್ತು ಅನೇಕ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಈ ಸಭೆ ಕರೆದಿರೋ ಉದ್ದೇಶ ಅಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮ ಕಳೆದ ವರ್ಷ ತಾಲೂಕಾ ವೀರಶೈವ ಸಮಾಜ ವತಿಯಿಂದ ಪ್ರಥಮ ಬಾರಿಗೆ ತಾಲೂಕಾದಲ್ಲಿ ಮಾಡಿದ್ದೇವೆ. ಅದೇ ರೀತಿ ಜಿಲ್ಲಾಧ್ಯಕ್ಷರ ಮತ್ತೊಮ್ಮೆ ಜಿಲ್ಲಾಧ್ಯಕ್ಷರ ಅರುಣ್ ಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಸಭೆ ಸರ್ ಗೌಡ್ರಿ ಅರುಣ್ ಕುಮಾರ್ ಈ ಸರ ಚಿಂಚೋಳಿಯಲ್ಲಿ ಎರಡನೇ ವರ್ಷದ ಕಿತ್ತೂರು ರಾಣಿ ಚೆನ್ನಮ್ಮ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಆಲ್ರೆಡಿ ಈಗ ಜಿಲ್ಲಾಧ್ಯಕ್ಷರು ಇಪ್ಪತ್ತೆಂಟು ತಾರೀಕು ಕೊಟ್ಟಿದ್ದಾರೆ ಈ ತಿಂಗಳು.
ಬರ್ರಿ ಗೌಡ್ರೆ, ಬರ್ರಿ. ಇಲ್ಲ, ನೀವು ಕೂರ್ರಿ.
ಹಾಗಾಗಿ ಈ ಕಾರ್ಯಕ್ರಮ ಜಯಂತಿ ಮಾಡ್ಲತ್ತೀವಿ. ನಮ್ಮ ಎಲ್ಲ ಸಮಾಜ ಬಾಂಧವರು ಏನಾರ ಏನಾರ ಒಂದು ಈ ಜಯಂತಿಯಲ್ಲಿ ಹೆಂಗೆ ಹೆಂಗೆ ಮಾಡ್ಬೇಕು, ಹೆಂಗೆ ಹೆಂಗಿಲ್ಲ. ಹೋದ ವರ್ಷ ನಾವು ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಬೃಹತ್ ಆರೋಗ್ಯ ಕಾರ್ಯಕ್ರಮ ಇಟ್ಟಿದ್ದೀವಿ. ನಮ್ಮ ಮನ್ನೂರು ಹಾಸ್ಪಿಟಲ್ ಮತ್ತು ಇನ್ನೊಂದು ಬೀದರ್ ಹಾಸ್ಪಿಟಲ್, ಎರಡೂ ಹಾಸ್ಪಿಟಲ್ನಿಂದ ನಾವು ಕೈ ಜೋಡಿಸಿ ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಆರೋಗ್ಯ ಶಿಬಿರ ಮಾಡಿ, ಯಾಕಂದ್ರೆ ಅವ್ರಿಗೆ ಕೋವಿಡ್ ಟೈಮ್ನಾಗ ಸರ್ಕಾರ ಗುರುತಿಸಿ ಅವ್ರ ಹೆಲ್ತ್ ಬಗ್ಗೆ ಯಾರೂ ಕೇರ್ ಮಾಡಿದ್ದಿಲ್ಲ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಜಯಂತಿ ಅಂಗವಾಗಿ ಮಹಿಳೆಯರಿಗೆ ಆದ್ಯತೆ ಕೊಡ್ಬೇಕಂತ ಶಿಬಿರ ಮಾಡಿ ಅವ್ರಿಗೆ ಸಕ್ಸಸ್ ಮಾಡಿದ್ವಿ. ಈಗ ಎರಡನೇ ವರ್ಷ ಮಾಡ್ಬೇಕಲ್ಲತ್ತೀವಿ. ಹಿರಿಯರು ಏನಿದ್ದೀರಿ ಎಲ್ಲ ಸ್ವಲ್ಪ ಸಲಹೆ ಸೂಚನೆ ಕೊಡ್ಬೇಕು.
ಸಭೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಮುಖಂಡರಾದ ಶಿವರಾಜ್ ಪಾಟೀಲ್ ಪೋಲಕ್ಪಳ್ಳಿ, ರೇವಣಸಿದ್ದಪ್ಪ ದಾದಾಪುರ್, ಡಾಕ್ಟರ್ ವಿಜಯ್ ಕುಮಾರ್ ಬೆಳಕೇರಿ, ಚಂದ್ರಶೇಖರ್ ಪಾರ, ಚನ್ನವೀರ ಪಾಟೀಲ್ ದೇಗಲಮಡ್ಡಿ, ಸಿದ್ದಣ್ಣ ಪಾಟೀಲ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.